ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ತಮಗೆಲ್ಲರಿಗೂ ನನ್ನ ತುಂಬು ಹೃದಯದ ಕ್ರಿಸ್ಮಸ್ ಸಡಗರದ ಸಂಭ್ರಮದ ಹಾರ್ದಿಕ ಶುಭಾಶಯಗಳು. ಇಂದು ತಮಗೂ ನಮಗೆಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಸಂಭ್ರಮ ಮತ್ತು ಸಡಗರದ ಗಳಿಗೆ. ಈ ಒಂದು ಸಮಯದಲ್ಲಿ ಕ್ರಿಸ್ಮಸ್ ಹಬ್ಬವನ್ನು ಅರ್ಥಭರಿತವಾಗಿ ಆಚರಿಸಲು ಈ ಒಂದು ವಿಷಯವ ಕುರಿತು ಚರ್ಚಿಸಲು ತಮ್ಮೆಲ್ಲರನ್ನು ನಾನು ಸ್ವಾಗತಿಸುತ್ತೇನೆ. ನಾವು ಚರ್ಚಿಸುವ ವಿಷಯ ಗೋದಲಿಯೊಂದರಲ್ಲಿ ಶಿಶುವನ್ನು ಕಾಣು. ಗೋದಲಿಯೊಂದರಲ್ಲಿ ಶಿಶುವನ್ನು ಕಾಣು ಎಂಬ ಈ ಪ್ರಸ್ತಾಪವನ್ನು ಲೂಕರು ಬರೆದ ಶುಭ ಸಂದೇಶ ಅಧ್ಯಾಯ ಎರಡು ವಾಕ್ಯಗಳು ಒಂದರಿಂದ ಹದಿನಾಲ್ಕರಲ್ಲಿ ನಾವು ನೋಡುತ್ತೇವೆ. ಅದೇ ರೀತಿ ಇಂದು ಈ ರಾತ್ರಿಯ ಬಲಿಪೂಜೆಯಲ್ಲಿಯೂ ಅದೇ ರೀತಿ ಮುಂಜ ಬೆಳಗಿನ ಆರಾಧನಾ ಬಲಿಪೂಜೆಯಲ್ಲಿಯೂ ನಮಗೆ ಇರುವಂಥ ಎಲ್ಲ ವಾಚನಗಳು ಹೇಗೆ ದೇವರು ನಮ್ಮ ಬಳಿಗೆ ತಮ್ಮ ಪ್ರಯಾಣವನ್ನು ಬೆಳೆಸುತ್ತಾರೆ ಮತ್ತು ಅದೇ ರೀತಿ ದೇವರ ಕಡೆಗೆ ಹೇಗೆ ಮಾನವರು ತಮ್ಮ ಪ್ರಯಾಣವನ್ನು ಬೆಳೆಸಬೇಕು ಎಂಬುದರ ಬಗ್ಗೆ ತಿಳಿಸುತ್ತಾ ಇವೆ. ಆದ್ದರಿಂದ ಪ್ರಿಯರೇ, ನಾವು ನೋಡುವಂತೆ ಯೆಶಾಯ ಪ್ರವಾದಿಯ ಗ್ರಂಥ ಅಧ್ಯಾಯ ಒಂಬತ್ತು ಮತ್ತು ಅದೇ ರೀತಿ ಅಧ್ಯಾಯ ಐವತ್ತೆರಡು, ಹಾಗೆಯೇ ಸಂತ ಪೌಲರು ತೀತನಿಗೆ ಬರೆದ ಪತ್ರ ಎರಡನೇ ಅಧ್ಯಾಯ, ಹಿಬ್ರಿಯರಿಗೆ ಬರೆದ ಪತ್ರ ಮೊದಲನೆಯ ಅಧ್ಯಾಯ, ಹಾಗೆಯೇ ಲೂಕರು ಬರೆದ ಶುಭ ಸಂದೇಶ ಎರಡನೇ ಅಧ್ಯಾಯದಲ್ಲಿ ಮತ್ತು ಯೋವಾನರು ಬರೆದ ಶುಭ ಸಂದೇಶ ಮೊದಲನೇ ಅಧ್ಯಾಯ, ಇವೆಲ್ಲವುಗಳನ್ನು ಒಟ್ಟಾಗಿ ತೆಗೆದುಕೊಂಡು ಸಂಕ್ಷಿಪ್ತವಾಗಿ ಒಂದು ಅರ್ಥಭರಿತವಾದ ವಿಷಯವನ್ನು ನಾವು ಆಲೋಚಿಸುವಾಗ ನಮಗೆ ಸಹಜವಾಗಿ ಈ ಒಂದು ಹಬ್ಬದ ಸಂಬಂಧದ ಮೇರೆಗೆ ಅವಲೋಕಿಸಬೇಕಾದ ವಿಷಯ ಗೋದಲಿಯೊಂದರಲ್ಲಿ ಶಿಶುವನ್ನು ಕಾಣು. ಗೋದಲಿಯೊಂದರಲ್ಲಿ ನಾವು ನೋಡುವುದಾದರೂ ಏನು, ಯಾರನ್ನು ನೋಡುತ್ತೇವೆ? ಮತ್ತು ಅದೇ ರೀತಿ ಈ ಒಂದು ಸಂಭ್ರಮದೊಂದಿಗೆ ಕ್ರಿಸ್ಮಸ್ ಹಬ್ಬದೊಂದಿಗೆ ನಾವು ಯಾರನ್ನು ಕಾಣಲು ಬಯಸುತ್ತೇವೆ, ಇದರಲ್ಲಿ ನಮ್ಮ ಪಾತ್ರವೇನು ಎಂಬ ಈ ರೀತಿಯ ಪ್ರಶ್ನೆಗಳನ್ನು ನಾವು ಅವಲೋಕಿಸುವಾಗ ನಮಗೆ ತಿಳಿಯಬೇಕಾದ ಒಂದು ಮಾರ್ಗ ಅಥವಾ ಸೂತ್ರ ಏನು ಅಂದರೆ, ದೇವರು ಕಲ್ಪಿಸಿದಂತೆ ಅವರು ಹೇಗೆ ನಮ್ಮ ಬಳಿಗೆ ಪ್ರಯಾಣವನ್ನು ಪ್ರಾರಂಭಿಸುತ್ತಾರೆ, ಅದೇ ರೀತಿ ನಾವು ದೇವರನ್ನು ಕಾಣಲು ಹೇಗೆ ನಮ್ಮ ಪ್ರಯಾಣವನ್ನು ಪ್ರಾರಂಭಿಸಬೇಕು ಎಂಬ ಮಾರ್ಗಸೂಚಿಯನ್ನ ಒಂದು ಅರ್ಥಭರಿತವಾದ ಸೂಚನೆಯ ಮುಖಾಂತರ ತೋರಿಸುತ್ತಾ ಇದ್ದಾರೆ. ಆ ಸೂಚನೆ ಏನೆಂದರೆ, ಗೋದಲಿಯೊಂದರಲ್ಲಿ ಶಿಶುವನ್ನು ಕಾಣು.
ಆದರೆ ಈ ಗೋದಲಿಯೊಂದರಲ್ಲಿ ಶಿಶುವನ್ನು ಕಾಣು ಎಂಬ ಈ ವಿಷಯದೊಂದಿಗೆ ನಾವು ಸಂಕ್ಷಿಪ್ತವಾಗಿ ಈ ಒಂದು ಆರಾಧನಾ ಬಲಿಪೂಜೆಯ ವಿಧಿಗಳನ್ನ ಚರ್ಚಿಸುವಾಗ ಅಥವಾ ವಾಚನಗಳನ್ನ ಅವಲೋಕಿಸುವಾಗ ನಮಗೆ ತಿಳಿಯುವುದು ಇಶ್ ತಿಳಿಯುವ ವಿಷಯ ಏನೆಂದರೆ, ನಾವು ಹೇಗೆ ಈ ಹಬ್ಬವನ್ನ ಅರ್ಥಭರಿತವಾಗಿ ಆಚರಿಸಬೇಕೆಂದು. ಈ ಹಬ್ಬವನ್ನ ನಾವು ಅರ್ಥಭರಿತವಾಗಿ ಆಚರಿಸಬೇಕಾದರೆ ನಮ್ಮನ್ನು ನಾವು ಯಾರು ಎಂದು ತಿಳಿಯಬೇಕು ಮತ್ತು ಅದೇ ರೀತಿ ನಮ್ಮನ್ನು ಸಂದರ್ಶಿಸಲು ನಮಗ ನಮಗಾಗಿಯೂ ಮತ್ತು ನಮ್ಮ ಪರವಾಗಿ ಬಂದ ದೇವರ ಆ ಚರಿತ್ರೆಯನ್ನು ಕೂಡ ನಾವು ಮನಗಂಡು ಅದರ ಪ್ರಕಾರವೇ ನಮ್ಮ ಪ್ರಯಾಣವನ್ನ ಅವರ ಬಳಿಗೆ ನಾವು ಮುಂದುವರಿಸಬೇಕು. ಅಂದರೆ ಹೇಗೆ ದೇವರು ನಮ್ಮ ಬಳಿಗೆ ಇದ್ದು ನಮ್ಮನ್ನು ರಕ್ಷಿಸಲು ಅವರು ಬೆಳೆಸಿದ ಪ್ರಯಾಣವು ಹೇಗೆಯೋ ಅದೇ ರೀತಿ ಅವರ ರಕ್ಷಣೆಯಲ್ಲಿ ನಾವು ಪಾಲುಗೊಂಡು ಅವರು ತೋರಿಸಿದ ಮಾರ್ಗದಲ್ಲಿ ನಾವು ಮುನ್ನಡೆಯಬೇಕಾದರೆ ಅವರಂತೆಯೇ ನಾವು ನಮ್ಮ ಪ್ರಯಾಣವನ್ನ ಬೆಳೆಸಬೇಕಾಗುತ್ತದೆ ಮತ್ತು ಶುರು ಮಾಡಬೇಕಾಗುತ್ತದೆ. ಅಂತಹ ಒಂದು ರಕ್ಷಣೆಯ ರಹಸ್ಯದ ಆ ಪ್ರಯಾಣವನ್ನ ಅಥವಾ ಪುಣ್ಯ ಯಾತ್ರೆಯನ್ನ ಈ ಕ್ರಿಸ್ಮಸ್ ಹಬ್ಬವು ನಮಗೆ ತೋರಿಸಿಕೊಡುತ್ತದೆ. ಅದೇನೆಂದರೆ, ದೇವರಂತೆ ಚಿಕ್ಕ ಮಗುವಾಗಿ ಈ ಲೋಕಕ್ಕೆ ಅವರು ಬಂದು ಯಾವುದೇ ಅಡ್ ಯಾವುದೇ ಅಥವಾ ಎಲ್ಲ ಅಡ್ಡಿ ಆತಂಕಗಳನ್ನ ಅವರು ಎದುರಿಸಿ ಒಂದು ಮಗುವಾಗಿ, ಪುಟ್ಟ ಮಗುವಾಗಿ ನಮ್ಮ ಬಳಿ ಬಂದರು. ಅದೇ ರೀತಿ ನಾವು ಇಹಲೋಕದಲ್ಲಿರುವ ಎಲ್ಲ ಆಶಪಾಶಗಳನ್ನ ಬದಿಗೊತ್ತಿ ಮತ್ತು ಮುಗ್ಧ ಮನಸ್ಸಿನಂತೆ ಮಗುವಂತೆ ನಾವು ನಮ್ಮ ಪ್ರಯಾಣವನ್ನ ಬೆಳೆಸಿ ದೇವರ ಅಥವಾ ದೈವತ್ವದ ಒಂದು ಗುಣವನ್ನ ನಾವು ಅವತರಿಸಬೇಕು ಮತ್ತು ಅದರಲ್ಲೇ ನಾವು ಅಧಿಕ ಮಾರ್ಗವನ್ನ ಕಂಡುಕೊಳ್ಳಬೇಕೆಂಬುದನ್ನ ಇಂದಿನ ವಾಚನಗಳು ನಮಗೆ ತಿಳಿಸುತ್ತಾ ಇವೆ. ಇವನ್ನೇ ನಾವು ಅವಲೋಕಿಸಿ ನೋಡುವಾಗ ನಮಗೆ ಗೊತ್ತಾಗ್ತದೆ ಹೇಗೆ ಅಂದಿನ ರಾಜಕೀಯ ಮತ್ತು ಧಾರ್ಮಿಕ ವ್ಯಕ್ತಿಗಳು ದೇವರ ಬರುವಿಕೆಯನ್ನ ಅರ್ಥೈಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಆದರೆ ಕಡುಬಡವರಾದ ಅಥವಾ ದೀನರಾದ ಜೋಸೆಫನು ಮತ್ತು ಮರಿಯಳು ಆ ದೇವರನ್ನ ಅಥವಾ ದೇವರನ್ನ ಇಹಲೋಕದಲ್ಲಿ ಬರುವ ದೇವರನ್ನ ಸ್ವೀಕರಿಸಲು ಅವರನ್ನ ಅರ್ಹರಂತೆ ದೇವರು ಅವರನ್ನು ಮಾರ್ಪಡಿಸುತ್ತಾರೆ. ಇದನ್ನೇ ನಾವು ನೋಡುವಾಗ ಸಂತ ಬರ್ನಾಡರು ಹೇಳುತ್ತಾರೆ, ಈ ಒಂದು ದೊಡ್ಡ ಹಬ್ಬದೊಂದಿಗೆ ನಾವು ಒಂದೇ ಒಂದು ಗಳಿಗೆಯಲ್ಲಿ ಮೂರು ಸತ್ಯಗಳ ಒಂದು ಅರ್ಥವನ್ನ ಕಂಡುಕೊಳ್ಳುತ್ತೇವೆ. ಅದೇನೆಂದರೆ, ನಮಗಾಗಿ ದೇವರು ಮನುಷ್ಯಾವತಾರವನ್ನ ತಾಳಿದ್ದನ್ನ ಮತ್ತು ಅದೇ ರೀತಿ ಮರಿಯಳು ದೇವರನ್ನ ಧರಿಸಿದ ತಾಯಿಯು ಮತ್ತು ಕನ್ಯೆಯೂ ಆಗಿದ್ದಾಳೆ. ಹಾಗೆಯೇ ವಿಶ್ವಾಸದ ಹೃದಯದಲ್ಲಿ ನಾವು ಈ ಮೇಲೆ ಹೇಳಿದಂಥ ಎರಡು ಸತ್ಯಗಳ ಅಂಶಗಳನ್ನ ಮನಗಾಣುತ್ತೇವೆ ಎಂದು ಸಂತ ಬರ್ನಾಡ್ ಅವರು ತಿಳಿಸುತ್ತಾರೆ. ಆದ್ದರಿಂದ ನಮ್ಮ ಈ ಒಂದು ಪ್ರಯಾಣದಲ್ಲಿ, ಅಂದರೆ ಗೋದಲಿಯೊಂದರಲ್ಲಿ ಶಿಶುವನ್ನು ಕಾಣಲು ನಾವು ಬೆಳೆಸುವ ಪ್ರಯಾಣ ಹೇಗಿರಬೇಕೆಂದರೆ ಜೋಸೆಫ ಮತ್ತು ಮರಿಯಳಂತಿರಬೇಕು. ಅವರು ತಮ್ಮ ನಾಡನ್ನ ನಜರೇತನ್ನ ಬಿಟ್ಟು ಜುದೆಯದ ಸೀಮೆಯ ಪ್ರದೇಶ ಬೆತ್ಲಹೇಮಿಗೆ ಆ ಒಂದು ಪ್ರಯಾಣವನ್ನು ಬೆಳೆಸಿದಾಗ, ಅಂತ ಒಂದು ಕಷ್ಟ ಸಂಕಷ್ಟದಲ್ಲಿ ಅವರು ಮಗುವಿಗೆ ಜನ್ಮವೀಯುವ ಸಮಯವು ಬಂದಾಗ ಅವರಿಗೆ ಸಿಕ್ಕ ಜಾಗ ಗೋದಲಿ. ಆ ಗೋದಲಿಯಲ್ಲಿಯೇ ಆ ಪ್ರಭು ಬಾಲಯೇಸುವನ್ನ ಒಂದು ಬಟ್ಟೆಯಲ್ಲಿ ಸುತ್ತಿ ಅವರ ಅವರನ್ನು ಆರಾಧಿಸಲು ಪ್ರಾರಂಭಿಸುತ್ತಾರೆ. ಅಂದರೆ ಎಂತಹ ಒಂದು ಗಳಿಗೆ ಅವರಿಗೆ ಸಿಕ್ಕಿದರೂ ಕೂಡ ಅದನ್ನು ಅವರು ದೇವರ ಗಳಿಗೆಯನ್ನಾಗಿ ಮಾರ್ಪಡಿಸುವಂತಹ ಶಕ್ತಿಯನ್ನ, ಮನಸ್ಸನ್ನ ದೇವರು ಜೋಸೆಫನಿಗೂ ಮತ್ತು ತಾಯಿ ಮರ ಮರಿಯಳಿಗೂ ನೀಡಿದರು. ಅಂತ ಮನಸ್ಸನ್ನೇ ಕೂಡ ದೇವರು ಅಲ್ಲಿರುವ ಕುರುಬರಿಗೆ ನೀಡುತ್ತಾರೆ. ಅಂದರೆ ಭಯದಿಂದ ಅವರು ದೇವದೂತನನ್ನು ಕಂಡಾಗ ಆ ದೇವದೂತನ ಒಂದು ಆಶಯದೊಂದಿಗೆ, ಮಾರ್ಗಸೂಚನೆಯೊಂದಿಗೆ ಅವರು ಧೈರ್ಯದಿಂದ ಒಂದು ಒಂದು ದೇವರ ಒಂದು ಮಾರ್ಗಸೂಚನೆಯೊಂದಿಗೆ ಅತಿ ಹರ್ಷದಿಂದ ಅಥವಾ ಸಂತೋಷದಿಂದ ಅವರು ತಮ್ಮ ಪ್ರಯಾಣವನ್ನ ಬೆಳೆಸಿ ದೇವರನ್ನು ಸ್ತುತಿಸುವಂತ ವ್ಯಕ್ತಿಗಳಾಗುತ್ತಾರೆ. ಆದ್ದರಿಂದ ಪ್ರಿಯರೇ, ಹೇಗೆ ಯೆಶಾಯನ ಪ್ರವಾದಿಯ ಗ್ರಂಥದಲ್ಲಿ ಹೇಳಿರುವಂತೆ ಮರುಭೂಮಿಯಿಂದ ಫಲಭರಿತವಾದ ಸುಗ್ಗಿಯ ಕಾಲದ ಕಡೆಗೆ ಪ್ರಯಾಣವನ್ನು ಬೆಳೆಸಿದಂತೆ, ಅದೇ ರೀತಿ ವಿಗ್ರಹ ಆರಾಧನಾ ಅಥವಾ ಲೋಕದ ಆಶಾಪಾಶಗಳ ತುತ್ತಾಗಿರುವಂಥ ಅಥವಾ ಅದರ ಅಲ್ಲಿ ಸಿಲುಕಿರುವಂಥ ಜೀವನವನ್ನ ಬಿಟ್ಟು ದೇವರು ಕೊಡುವಂಥ ದೈವತ್ವವನ್ನ ನಾವು ಧರಿಸ ಧರಿಸುವಂಥ ಪ್ರಯಾಣ. ಮತ್ತು ಅದೇ ರೀತಿ ನಮಗೆ ಯಾವುದೇ ಗಳಿಗೆ ಇರಲಿ ಅಥವಾ ಯಾವುದೇ ಸನ್ನಿವೇಶವಿರಲಿ, ನಮ್ಮ ಒಂದು ಪ್ರಯಾಣವು ನಮ್ಮೆಲ್ಲ ಆಶಪಾಶಗಳನ್ನು ಬದಿಗೊತ್ತಿ, ನಮ್ಮ ಒಂದು ಕಾರ್ಯಗಳನ್ನು ಬದಿಗೊತ್ತಿ ನಾವು ಕ್ರಿಸ್ತರ ಬರುವಿಕೆಯನ್ನ ಮತ್ತು ಕ್ರಿಸ್ತರ ಆ ಒಂದು ಜನನವನ್ನ ಕೊಂಡಾಡಬೇಕು ಮತ್ತು ಸಂಭ್ರಮಿಸಬೇಕು. ಅದಕ್ಕೆ ಬೇಕಾದ್ದು ನಮಗೆ ಮುಗ್ಧ ಮನಸ್ಸು ಮತ್ತು ನಮ್ಮ ಆ ಒಂದು ಪುಟ್ಟ ಹೃದಯ. ಈ ಒಂದು ಶುಚಿಯಾದ ಪರಿಶುದ್ಧವಾದ ಪುಟ್ಟ ಹೃದಯದಲ್ಲಿ ನಾವು ಯೇಸುವನ್ನು ಕಾಣಬೇಕು ಮತ್ತು ಅದರಂತೆ ಇತರರಲ್ಲಿ ಕೂಡ ನಾವು ಮಗು ಶಿಶು ಯೇಸುವನ್ನು ಕಾಣಬೇಕು ಎಂಬುದ ಸತ್ಯವನ್ನ ಈ ಹಬ್ಬವು ನಮಗೆ ತಿಳಿಸುತ್ತಾ ಇದೆ. ಆದ್ದರಿಂದ ಪ್ರಿಯರೇ, ಬನ್ನಿ ನಮ್ಮೆಲ್ಲ ಕಾರ್ಯಗಳನ್ನ ಬದಿಗೊತ್ತಿ ಪ್ರಭು ಯೇಸುವಿನ ಜನನ ಈ ಒಂದು ಸಂಭ್ರಮದಲ್ಲಿ ಪಾಲ್ಗೊಳ್ಳುವ ಈ ಒಂದು ಸಂಭ್ರಮವು ನಮಗೆಲ್ಲರಿಗೂ ಮತ್ತು ನಮ್ಮೆಲ್ಲ ಕುಟುಂಬದವರಿಗೂ ಮತ್ತು ಸುತ್ತಮುತ್ತಲಿನವರಿಗೂ, ನಮ್ಮ ದೇಶಕ್ಕೂ ಮತ್ತು ವಿಶ್ವಕ್ಕೂ ಶಾಂತಿಯನ್ನ ತಂದುಕೊಡುವಂತಹ ಹಬ್ಬವಾಗಲಿ. ಮತ್ತು ಅದೇ ರೀತಿ ನಾವು ದೈವತ್ವವನ್ನು ಧರಿಸಿಕೊಂಡು ಬಾಲಯೇಸುವನ್ನ ಆರಾಧಿಸುವಂಥ ವ್ಯಕ್ತಿಗಳಾಗಿ ಅವು ಆ ಒಂದು ಪ್ರಯಾಣವನ್ನ ಬೆಳೆಸುವಂಥ ಶಕ್ತಿ ದೇವರು ನಮಗೆ ದಯಪಾಲಿಸಲಿ ಎಂದು ಭಕ್ತಿಯಿಂದ ಪ್ರಾರ್ಥಿಸುತ್ತಾ, ಈ ಕ್ರಿಸ್ಮಸ್ ಹಬ್ಬವು ಎಲ್ಲರಿಗೂ ಒಂದು ಶಕ್ತಿಯುತವಾಗಲಿ, ಶಾಂತಿಯುತ ಒಂದು ಸಂದರ್ಭವಾಗಲಿ ಮತ್ತು ದೇವರನ್ನು ಕಾಣುವಂಥ ಅನುಭವವನ್ನು ಈಯಲಿ ಎಂದು ಹರ್ಷಿಸುತ್ತಾ ಆಶಿಸುತ್ತಾ ತಮಗೆಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತೇನೆ. ಆಮೇನ್.